ಎಸ್, ಮುಂದಿನ ವಿಧಾನಸಭಾ ಕ್ಷೇತ್ರ ಯಲಹಂಕ ವಿಧಾನಸಭಾ ಕ್ಷೇತ್ರ. ಇಲ್ಲೂ ಕೂಡ ಅಷ್ಟೇ. ಸೊ ಬಿಜೆಪಿಯ ಅತಿ ಪ್ರಾಬಲ್ಯ ಇರ್ತಕ್ಕಂಥ ಕ್ಷೇತ್ರ. vishwanath ಯಾರು ಬರಲಿ ಯಾರು ಹೋಗ್ಲಿ, vishwanath ತಮ್ಮ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡ್ಕೊಂಡು ಹೋಗ್ ಹೋಗ್ತಾನೇ ಇದ್ದಾರೆ. ಸೊ ಯಾವುದೇ ವಿವಾದ ಆಗಲಿ ಏನೇ ಆಗಲಿ, ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಅವರ ಅತ್ಯಾಪ್ತರು, ಅವರ ಪರವಾಗಿ ನಿಂತ್ಕೊಳ್ತಾರೆ. ಏನೇ ಆಗಲಿ ಕೂಡ ಅವ್ರ ಜೊತೆ ನಾನು ಇರ್ತೀನಿ ಅನ್ನೋ ಒಂದು ಭರವಸೆನ ಕೊಡ್ತಾರೆ.
ಈಗ ಅಮಾನ್ ಅಮಾನತ್ನಲ್ಲಿದ್ದಾರೆ ಅವರು, ಅಮಾನತ್ನಲ್ಲಿದ್ದಾರೆ ತಾನೆ?
ಹಾಂ, ಉಚ್ಚಾಟನೆ ಮಾಡಿದ್ದಾರೆ.
ಹಾ, ಅಲ್ಲಪ್ಪ, ಹಾಂ, ಅಮಾನತಲ್ಲಿ ಸ್ಪೀಕರ್ ಅವರು, ಹಾ, ಅಮಾನತ್ನಲ್ಲಿ ಇಟ್ಟಿದಾರಲ್ಲ ಅವರು.
ಹಾಂ, ಅದೇ ಸ್ಪೀಕರ್ ಅವರು. ಎಸ್, ಹಾಂ, ಎಸ್, ಅಮಾನತಿದ್ದಾರೆ.
ಸುಮ್ ಸುಮ್ಮನೆ ಗದ್ದಲ ಎಬ್ಸಿ ಗೊಂದಲ ಮಾಡ್ಬಿಟ್ಟಿದ್ರಿ ನೀವು, ಗಲಾಟೆ ಮಾಡಿದ್ದೀರಾ, ನನಗೆ ರೆಸ್ಪೆಕ್ಟೇ ಕೊಟ್ಟಿಲ್ಲ ಅಂತ ಖಾದರ್ ಅವರು ಅವರನ್ನ ಅಮಾನತ್ ಮಾಡಿದ್ದಾರೆ which vishwanath ಅವರನ್ನ.
ಹೌದು ಹೌದು, ಆರು ತಿಂಗಳು ಗಲಾಟೆ ಮಾಡಿದ್ದೀರಾ ಅಂತ. ಹ್ಞೂ ಹ್ಞೂ ಮೋಸ್ಟ್ಲಿ ತೆಗಿಬೋದು ಅಂತಿದ್ದಾರೆ. ಎಲ್ಲ ರಿಕ್ವೆಸ್ಟ್ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಆ ಆ ಆ
ಆರು ತಿಂಗಳು ಮಾಡಿಬಿಟ್ಟಿದಾರಲ್ಲ, ಸುಮ್ಮನೆ ಯಾಕೆ ಆರು ತಿಂಗಳು ಕಮ್ಮಿ ಮಾಡಿ ಅಂತ, ಕಡಿಮೆ ಮಾಡಿದ್ದೀರಿ, ರಿವೋಕ್ ಮಾಡಿಬಿಡಿ ಅಂತಿದ್ದಾರೆ.
ಅದಕ್ಕೆ ಪಾಪ ಆ ಆ ರಿವೋಕ್ ಮಾಡಿ ಅಂತ ಪಾಪ ಫ್ರೀಡಮ್ ಪಾರ್ಕಲ್ಲೂ ಮಲ್ಕೊಂಡು ಎದ್ದು ಬಂದರು.
ಹ್ಞೂ ಎಸ್
ಆಲ್ ರೈಟ್, ಯಲಹಂಕ ವಿಧಾನಸಭಾ ಕ್ಷೇತ್ರದ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣಾ ಫಲಿತಾಂಶ ಹೇಗಿತ್ತು ಬನ್ನಿ ನೋಡೋಣ.
ಎಸ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ vishwanath ಬಿಜೆಪಿ ಅಭ್ಯರ್ಥಿ ಆಗಿದ್ರು. ಒಂದು ಲಕ್ಷ ನಲವತ್ತೊಂದು ಸಾವಿರ ಮತವನ್ನು ಪಡ್ಕೊಂಡಿದ್ರು. ಐವತ್ತೆರಡು ಪರ್ಸೆಂಟ್ ವೋಟ್ ತಗೊಂಡಿದ್ರು vishwanath. ಇನ್ನು ಕಾಂಗ್ರೆಸ್ನ ಕೇಶವರಾಜಣ್ಣ ಎಪ್ಪತ್ತೇಳು ಸಾವಿರ ಮತವನ್ನು ಪಡ್ಕೊಂಡಿದ್ರು. ಜೆ ಡಿ ಎಸ್ನ ಮುನೇಗೌಡರು ನಲವತ್ನಾಲ್ಕು ಸಾವಿರ ಮತವನ್ನು ಪಡ್ಕೊಂಡಿದ್ರು. ಎಸ್, ಇಲ್ಲಿ vishwanath ಅವರು ರೆಡ್ಡಿ ಕಮ್ಯುನಿಟಿಗೆ ಬರ್ತಾರೆ. ಕೇಶವರಾಜಣ್ಣ ಮತ್ತೆ ಮುನೇಗೌಡರು ಇಬ್ಬರು ಕೂಡ ಒಕ್ಕಲಿಗ ಸಮುದಾಯದವರು. ಸೊ ಇಲ್ಲಿ ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ ಮತಗಳ ವಿಭಜನೆಯಿಂದಾಗಿ ಲಾಭ ಆಯಿತು vishwanathಗೆ ಅನ್ನೋ ಲೆಕ್ಕಾಚಾರ ಇತ್ತು. ಬಟ್ vishwanath ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತೇ ಇಲ್ಲ ಇದುವರೆಗೂ ಕೂಡ. ಅವರು ನಾನ್ ಸ್ಟಾಪ್ ಆಗಿ ಗೆಲುವನ್ನ ಪಡಿತಾನೆ ಇದ್ದಾರೆ. ಅದೇ ರೀತಿ ಒಂದು ಲಕ್ಷ ನಲವತ್ತೊಂದು ಸಾವಿರ ಮತಗಳನ್ನ ಪಡ್ಕೊಂಡಿದ್ದಾರೆ. ಐವತ್ತೆರಡು ಪರ್ಸೆಂಟ್ ಆಲ್ಮೋಸ್ಟ್ ಇಬ್ಬರದ್ದು ಸೇರಿಸಿದ್ರು ಕೂಡ ಅಷ್ಟೊಂದು ಮತಗಳನ್ನ ಆಗೋದಿಲ್ಲ. ಐವತ್ತೆರಡು ಪರ್ಸೆಂಟ್ ದೊಡ್ಡ ಮಟ್ಟದ ಗೆಲುವು, ಅರವತ್ನಾಲ್ಕು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಸೊ
ಸೊ ಯಲಹಂಕ ವಿಧಾನಸಭಾ ಕ್ಷೇತ್ರ ಒಂಥರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ.
ಎಸ್,
ನಗರ ಮತ್ತು ಗ್ರಾಮಾಂತರ ಭಾಗದ ಪ್ರದೇಶಗಳನ್ನ ಒಳಗೊಂಡಿರುವಂತಹ ಕ್ಷೇತ್ರ ಇದು.
ಹೊಂದಿರತಕ್ಕಂಥ ಕ್ಷೇತ್ರ.
ಶಾಸಕ vishwanath ಅವರು ಸದ್ಯ ಆರು ತಿಂಗಳ ಕಾಲ ಶಿಕ್ಷೆಗೆ, ಅಮಾನತಿನ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಇದಕ್ಕೆ ನಗಬೇಕೋ ಅಳಬೇಕೋ ನನಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ,
ಸೊ ಎರಡು ಸಾವಿರದ ಎಂಟಕ್ಕೂ ಮೊದಲು ಇದೊಂದು ವಿಧಾ ಇದು ಮೀಸಲಾತಿ ವಿಧಾನಸಭಾ ಕ್ಷೇತ್ರ ಆಗಿತ್ತು.
ಮೀಸಲಾತಿ.
ಬೂಸಾ ಬಸವಲಿಂಗಪ್ಪ ಅವರು ತುಂಬಾ ಫೇಮಸ್ಸು.
ಹ್ಞೂ, ಫೇಮಸ್ಸು
ಹಾ, ಸೊ ಎರಡು ಸಾವಿರದ ಎಂಟಕ್ಕೂ ಮುಂಚೆ ಮೀಸಲಾತಿ ಕ್ಷೇತ್ರ, ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆದಮೇಲೆ ಇದೊಂದು ಸಾಮಾನ್ಯ ಕ್ಷೇತ್ರ ಆಯಿತು.
ಜನರಲ್ ಆಯಿತು,
ಎರಡು ಸಾವಿರದ ಎಂಟರಲ್ಲಿ ಎಂಟರವರೆಗೂ ಕಾಂಗ್ರೆಸ್ ಇಲ್ಲಿ ಸತತವಾಗಿ ಗೆಲ್ತಾ ಬರ್ತಾ ಇತ್ತು. ಬಟ್ ಈಗ vishwanath ಅವರದ್ದೇ ಹವಾ.
ಅವ್ರ ಕೋಟೆ ಆಗಿದೆ ಈಗ.
ಒಕ್ಕಲಿಗ ಕ್ಷೇತ್ರ ಒಕ್ಕಲಿಗ ಮತದಾರರು ನಿರ್ಣಾಯಕ ಪಾತ್ರವನ್ನು ವಹಿಸುವಂತಹ ಯಲಹಂಕ ಕ್ಷೇತ್ರ. ಒಕ್ಕಲಿಗರು, ಮುಸ್ಲಿಮರು ಮತ್ತು ದಲಿತರು ಆ ಮತದಾರರೇ ಅತ್ಯಧಿಕವಾಗಿ ಇರುವಂತಹ ಕ್ಷೇತ್ರ ಯಲಹಂಕ ವಿಧಾನಸಭಾ ಕ್ಷೇತ್ರ.
ದಲಿತರು.
ಹಾಗಾದ್ರೆ ಸ್ವಲ್ಪ vishwanath ಅವರು ಅಲ್ಲಿಂದ ಸ್ವಲ್ಪ ಎಂಟು ಕಿಲೋಮೀಟರ್ ಸಿಂಗನಾಯಕನ ಹಳ್ಳಿಗೆ ಸೇರಿದಂಥವ್ರು, ರೆಡ್ಡಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು.
ಹ್ಞೂ, ಸಿಂಗನಾಯಕನಹಳ್ಳಿ
ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದಲೂ ಕೂಡ ಆರ್ ಎಸ್ ಎಸ್ ಜೊತೆ ನಂಟನ್ನ ಹೊಂದಿರುವವರು. ಅಷ್ಟೇ ಅಲ್ಲ, ಅಂದಿನಿಂದ ಇಂದಿನವರೆಗೂ ಯಡಿಯೂರಪ್ಪ ಅವರ ಕಟ್ಟ ಬೆಂಬಲಿಗರು.
ಕಟ್ಟ ಬೆಂಬಲಿಗ ಅತ್ಯಾಪ್ತರು.
ಕಟ್ಟ ಯಾವುದೇ ಬಣ ಆಗ್ಲಿ, ಏನೇ ಆಗ್ಲಿ, ಯಾರೇ ಕಿತ್ತಾಡ್ಲಿ, ಯಾರೇ ಹೊಡೆದಾಡ್ಲಿ, ಯಾರೇ ಹುಚ್ಚಾಟನೆ ಆಗ್ಲಿ, ಅವರ ಬೆಂಬಲ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವ್ರಿಗೆ.
ಜೊತೆ ಇದ್ದೇ ಇರುತ್ತೆ ಇವರಿಗೆ. ಅಶೋಕ್ ವಿರುದ್ಧನೇ ಬೇಜ ಇದು ಮಾಡ್ಕೊಂಡಿದ್ರು ಇವರು ಲಾಸ್ಟ್ ಟೈಮು
ಆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಂಥ ವ್ಯಕ್ತಿ ಅಲ್ಲ, ಸಂಘಟನೆಯಲ್ಲಿ ಸಕ್ರಿಯ ಆಗಿರೋರು, ಕ್ಷೇತ್ರದ ಸಂಪೂರ್ಣ ಹಿಡಿತವನ್ನ ಸಾಧಿಸಿರುವಂಥವ್ರು vishwanath ಅವರು.
Vishwanath.
ಸೊ ಇನ್ನು vishwanath ಮುಂದೆ ಕಾಂಗ್ರೆಸ್ನ ಕೇಶವ್ ರಾ ರಾಜಣ್ಣ ಅವರು, ಅವರೇನು ಒಂಥರ ಅಗ್ರೆಸಿವ್ ಪಾಲಿಟಿಷಿಯನ್ ಅಲ್ಲ. ಯಲಹಂಕದಲ್ಲಿ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ಇಲ್ಲೂ ಕೂಡ ವಲಸಿಗರು ಜಾಸ್ತಿ ಇದ್ದಾರೆ.
ಎಸ್,
ಒಕ್ಕಲಿಗ ಸಮುದಾಯಕ್ಕೆ ಸೇರಿದ್ರು ಕೂಡ ಇವರು ಕೇಶವ್ ರಾಜಣ್ಣ ಅವ್ರಿಗೆ ಯಾವುದೇ ರೀತಿಯಾದಂತಹ ಲಾಭ ಆಗಿಲ್ಲ.
ಲಾಭ ಆಗಲಿಲ್ಲ.
ಇನ್ನು ಜೆ ಡಿ ಎಸ್ನ ಮುನೇಗೌಡರು ಒಂದ್ ರೀತಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಜೆ ಡಿ ಎಸ್ ಸಂಘಟನೆ ಸ್ವಲ್ಪ ವೀಕ್ ಇದೆ. ಪ್ರತಿ ಬಾರಿ ಎಲೆಕ್ಷನ್ ಟೈಮಲ್ಲಿ ಒಂದು ಸ್ವಲ್ಪ ಪಾಲಿಟಿಕ್ಸ್ ಮಾಡೋದು, ಆಮೇಲೆ ಸುಮ್ಮನೆ ಆಗೋದು, ಆಮೇಲೆ ಜನರಿಗೆ ಸಿಗದೆ ಇರೋದು, ಅದು ಜೆ ಡಿ ಎಸ್ನ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ.
ಹ್ಞೂ
ಹಾಗಾದ್ರೆ ಯಲಹಂಕದಲ್ಲಿ ಇವರೇ ಅಲ್ವಾ ಬೈರತಿ ಸುರೇಶ್ ಅವ್ರ ಬೀಗರು?
ಹಾಂ ಹೌದು, ಮದುವೆ ಆಗಿದ್ದು.
ಆ ಮೊನ್ನೆ ಮದುವೆ ಆಯ್ತಲ್ವಾ ನೋಡಿ, ಇವರೆಲ್ಲ ವಿಧಾನಸಭೆಯಲ್ಲಿ ಕಿತ್ತಾಡ್ಬಿಟ್ಟು ಅಮಾನತಾಗ್ತಾರೆ, ಆಮೇಲೆ ಪರ್ಸನಲ್ ರಿಲೇಶನ್ಶಿಪ್ ತುಂಬಾನೇ ಚೆನ್ನಾಗಿರುತ್ತೆ, ಹಾಗೆ ಇರಬೇಕು ಕೂಡ.
ಎಸ್, ಜಾತಿ ಸಮುದಾಯ ಹಾಂ ಚೆನ್ನಾಗಿರುತ್ತೆ. ಹ್ಞೂ
ಸೊ ರಾಜಕೀಯ ತುಂಬ ದ್ವೇಷಕ್ಕೆ ಇಳಿಬಾರ್ದು. ಒಂದು ಒಂದು ಹಾರ್ ಒಂದು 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 ಒಳ್ಳೆಯ ರಿಲೇಶನ್ಶಿಪ್ ಇಟ್ಕೋಬೇಕು.
ರಾಜಕಾರಣ ಬೇರೆ, ಪರ್ಸನಲ್ ಲೈಫ್ ಬೇರೆ ಅಂತ.
ರಾಜಕಾರಣ ಬೇರೆ, ಪರ್ಸನಲ್ ಲೈಫ್ ಬೇರೆ ಇರಲಿ. ಆಯ್ತು, ಹಾಗಾದ್ರೆ ಮೂಡ್ ಆಫ್ ಯಲಹಂಕ ಹೇಗಿದೆ ಬನ್ನಿ ನೋಡೋಣ.
ಎಸ್, ಯಲಹಂಕದಲ್ಲಿ ಎಸ್ ಆರ್ vishwanath ಅವರಿಗೆ ತುಂಬಾ ಲೋಕಲ್ ಪವರ್ ಇದೆ. ಒಕ್ಕಲಿಗ ಸಮುದಾಯದ ಜೊತೆ ನಿರಂತರವಾಗಿರ್ತಾರೆ. ಒಕ್ಕಲಿಗ ಸಮುದಾಯದ ವಿಶ್ವಾಸವನ್ನ ಗಳಿಸೋದ್ರಲ್ಲಿ vishwanath ಸಕ್ಸಸ್ ಆಗಿದ್ದಾರೆ ಅಲ್ಲಿ.
ನೆಕ್ಸ್ಟ್
ಸೊ ಜೊತೆಗೆ ಹಿಂದುತ್ವ, ಹಿಂದೂ ಮತದಾರರು vishwanathಗೆ ಜೊತೆಯಾಗಿದ್ದಾರೆ. ಸ್ಥಳೀಯ ಆಗಿರೋದ್ರಿಂದ, ಸಿಂಗನಾಯಕನಹಳ್ಳಿ ಆಗಿರೋದ್ರಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಬೇಕಾದರೂ ಲೋಕಲ್ ಜನರಿಗೆ ಸಿಗ್ತಾರೆ. ಅದು ದೊಡ್ಡ ಮಟ್ಟದ ಪ್ಲಸ್ ಪಾಯಿಂಟ್ ಅವರಿಗೆ. ಯಾವತ್ತು ಕೂಡ ಜೊತೆಲೇ ಇರ್ತಾರೆ, ಕ್ಷೇತ್ರದಲ್ಲೇ ಇರ್ತಾರೆ ಅಂತ. ಜೊತೆಗೆ ಅಭಿವೃದ್ಧಿ ವಿಚಾರದಲ್ಲಿ ಕೂಡ ರಾಜಿ ಆಗಲ್ಲ ಅನ್ನೋ ಒಂದು ಲೆಕ್ಕಾಚಾರ. ಪ್ರತಿ ಗ್ರಾಮ ಗೊತ್ತು ಅವರಿಗೆ, ಪ್ರತಿ ಹಳ್ಳಿ ಗೊತ್ತು. ನಗರ ಮತ್ತೆ ಗ್ರಾಮ ಎರಡೂ ಕೂಡ ಕ್ಷೇತ್ರದಲ್ಲಿ ಇರೋದ್ರಿಂದ ಎಲ್ಲ ಪ್ರತಿಯೊಬ್ಬ ಹಳ್ಳಿ ಗ್ರಾಮ ಎಲ್ಲ ಎಲ್ಲದಕ್ಕೂ ರೀಚ್ ಆಗ್ತಾರೆ ಇವರು. ಅಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಕ್ಷೇತ್ರವನ್ನ ಅರಿತಿದ್ದಾರೆ. ಜೊತೆಗೆ ಇವರಿಗೆ ಅವರ ಪತ್ನಿ ವಾಣಿ ಮತ್ತೆ ಮಗ ಅಲೋಕ್ ಕೂಡ ಸಾಥ್ ಕೊಡ್ತಾರೆ ಈ ಕ್ಷೇತ್ರದಲ್ಲಿ. ಸೊ ಅವರು ಕೂಡ ಜನರ ಜೊತೆ ಇರ್ತಾರೆ ಅನ್ನೋ ಲೆಕ್ಕಾಚಾರ.
ಜಿಲ್ಲಾ ವಾಣಿ ಅವ್ರನ್ನ ಜಿಲ್ಲಾ ಪಂಚಾಯತ್ಗೆ ನಿಲ್ಸಿ ಗೆಲ್ಸ್ಕೊಂಡ್ರಪ್ಪ ಅವರು.
ಹ್ಮ್
ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಅನುದಾನ ಪಡೆಯುವಲ್ಲಿ ಸಕ್ಸಸ್. ಯಾಕೆಂದ್ರೆ ಬೈರತಿ ಸುರೇಶ್ ಅವ್ರು ಇಲ್ವಾ, ಹ್ಞೂ ತುಂಬ ಇನ್ಫ್ಲೂಯೆನ್ಸ್ ಇರುವಂಥ ವ್ಯಕ್ತಿಯವರು.
ಹ್ಮ್
ಆಲ್ ರೈಟ್, ಆಯಿತು, ಮುಂದಕ್ಕೆ ಹೋಗೋಣ.
ಎಸ್ ಹ್ಮ್
ಮೂಡ್ ಆಫ್ ಯಲಹಂಕ ಏನು? ಈಗಲೂ ಕೂಡ vishwanath ಅವ್ರಿಗೆ ಜೈ ಅಂತಿದ್ದಾರಾ ಅಥವಾ ಬದಲಾವಣೆಯನ್ನ ಬಯಸ್ತಾ ಇದ್ದಾರಾ ಅಲ್ಲಿನ ಮತದಾರರು? ಬನ್ನಿ ನೋಡೋಣ. ಮೂಡ್ ಆಫ್ ಯಲಹಂಕ ಏನು? ಕೈ ಮುಗಿತಾ ಇದ್ದಾರಲ್ಲ Vishwanath.
vishwanath.
ಈಗ ನಿಂತರು ಮುಂದೆ ನಿಂತರು ಗೆಲ್ತಾರೆ ಅಂತ ಅಭಿಪ್ರಾಯವನ್ನ ಜನ ವ್ಯಕ್ತಪಡಿಸಿದ್ದಾರೆ. ಇದರಲ್ಲಿ ತುಂಬಾ ಅತಿಶಯ ಏನಿಲ್ಲ, ತುಂಬಾ ಆಶ್ಚರ್ಯ ಏನಿಲ್ಲ, ಗೊತ್ತಿತ್ತು.
ಹ್ಮ್ ಏನಿಲ್ಲ. ಹ್ಮ್
ಹಿಂಗಾಗಿ ಗೊತ್ತಿಲ್ಲದೆ ಇರುವಂತಹ ಅಭಿಪ್ರಾಯ ವ್ಯಕ್ತವಾದರೆ ಮಾತ್ರ ಜಾಸ್ತಿ ಕ್ಯೂರಿಯಾಸಿಟಿ ಇರುತ್ತೆ.
ಶಾಕ್ ಆಗುತ್ತೆ, ಹೌದಾ ಅನ್ಸುತ್ತೆ.
ಸೊ vishwanath ಸರ್, ಆಯ್ತು, ಮುಂದುವರಿಸಿ ನಿಮ್ಮ ಜೈತ್ರ ಯಾತ್ರೆಯನ್ನ.